ಹೋಗು ಮಲ್ಯ ಮಕ್ಕೊಂದ ಅವ್ನ ಚಲೋ ಆತ. ಬರುದ್ರೊಳಗೆ 200 ರೂಪಾಯಿ ಒಳಗ್ ಮಾಡ್ಕೊಂಡ ಚಾನ್ಸ ಚಾನ್ಸ್.
ಆಗುದಿಲ್ಲ, ಏನಿಲ್ಲ ಅಲ್ಲ. ದರಿದ್ರ ಹರ್ಷಿ ಮಗ ಮಳೆ ಹತ್ತಿದಕ್ಕೊಂದಿಟ್ಟು ನಿದ್ದೆ ಹತ್ತೈತ್ ನೋಡು. ಎಲ್ಲಿ ಹೋದ ಅಂತ ಒಂದಿಟ್ಟು ಎಬ್ಬಿಸ್ರೆ ಎಬ್ಬಿಸ್ಬೇಕು ಬೇಡ. ಇದ್ರ ನೋಡ್ರಿ ಏನಿಲ್ಲ ಅಲ್ಲ.
ಇಲ್ಲೇ ಗಾಡಿ ಭಾಳ ಅಡ್ಡಾಡ್ತಾವ, ಸೈಡಿಗೆ ಕುಂತು ಮಾರ್ತೇನಿ. 500 ರೂಪಾಯಿ ಆತಂದ್ರ 200 ರೂಪಾಯಿ ಒಳಗ್ ಮಾಡ್ಕೊಂಡ 300 ರೂಪಾಯಿ ಒಳಗ್ ಮಲ್ಯ ನಾನು ಅರ್ಧ ಅರ್ಧ ತಗೊಂತೀವಿ. ಬರ್ರಿ ಬರ್ರಿ, ಎಡಿ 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 ಬರ್ರಿ.
ಬಡ್ಸಿ ಮಗ ಬೆಳಗ್ಗೆ ಎದ್ದು ಬಂದು ಕುಂತ ಬಿಟ್ಟ ನೋಡಿ ಇಲ್ಲಿ.
ಮಲ್ಯ ಬಂದ ಅಲ್ಪ. ಇಲ್ಲ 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 ಇಲ್ಲ,
ಅಲ್ಲೇ ಒಂದಿಟ್ಟು ನಿದ್ದೆ ಹತ್ತೈತಿ, ಎಬ್ಸಾಕ ಏನಾಕೈತಿ?
ಪಾಪ ಮಕ್ಕೊಂದಾನೆ ಬಿಡೆ, ಇವತ್ತೊಂದಿನ ನಡೀತೈತೆ ಅಂತಂದ್ ಬಂದಲ್ಲಿ ನಾನು.
ಏನ್ ಬಂದಿ ಇದ್ರಾಗ ಏನ್ರ ಮಾರಿದ್ ಎಟ್ ಮಾರಿ ಇದ್ರಾಗ?
ಮಲ್ಯ ನಿನ್ ಬಿಟ್ಟು ಮಾರ್ತೇನಿ ಇಲ್ಲೇ, ನಿಂಗೆ ಯಾವತ್ತು ಮೋಸ ಮಾಡುಲ್ಲಿ ಎಣಸ್ಕೋಬೇಕಾದ್ರೆ.
ಎನಸ್ಕೋಲ್ಲ, ಎನಸ್ಕೋತೇನೆ. ಒಂದ್ ಏನ್ರ ಕಡಿಮೆ ಇತ್ತ ನಿನ್ನ ಕಟ್ಟ ಮಾಡ್ತಾರ ಮತ್ತೆ. 1 2 3 4 5 6 7 8 9 10 11 ಇನ್ನೊಂದೆಲ್ಲ ಐತ್ಲೆ
ಇಲ್ಲೈತಿ
12 ಅದಾವ. ಉಳ್ಕೊಂಡಿ ಮಗನ ಮತ್ತೆ. ಇಲ್ಲಿ ನಿಂದು ಮಾಡ್ತಿದ್ದೆ, ಅದ್ರಲ್ಲಿ ಏನೋ ಕಟ್ ಮಾಡಿಸ್ತಿದ್ದೆ. ಮಾಡ ಬೇಡ ಬೇಡ. ಅಲ್ಲೇ ಒಂದ್ ಮಾತ್ರ ಕರಿಯಾಕ ಬರ್ತೈತಿ ನಿಲ್ಲ.
ಕರ್ದೆ ನಿಮ್ ಮನ್ಯಾಗ ಏನಂದ್ರ ಮಕ್ಕೊಂದಾನ ಹೋಗ್ಪಾ ಅಂತಂದ್ರ ಮತ್ ನಾ ಏನ್ ಮಾಡ್ಲಿ?
ಮನ್ಯಾಗ ಮುಕ್ಕೊಂಡಾನ ಅಂತಂದ್ರ ನೀನ್ ರಾತ್ರಿ ಎಲ್ಲ ಕಷ್ಟಪಟ್ಟು ಬಂದ್ ಹಿಡ್ದ ಇಲ್ಲ.
ಬುದ್ಧಿ
ಬಿಟ್ಟು ಈಗ ಒಬ್ಬ ಮಾಡ್ಕೊಂಡು ನೀನ ಒಬ್ಬ ತಿನ್ನ ಒಂದ್ಲೆ.
ಹೌದು. ಇಲ್ಲ ಇಲ್ಲ.
ಒಂದ್ ಕ್ಯೂ ಕೊಡ್ತಾರ ಮತ್ತೆ.
ಏ ಬಾಡ್ಯಾನ್ ಮಗನ, ಕಿವಿಗೆ ಎದ್ ಕುಡಿತಿ, ಕಡ್ಡಿಗ್ ನಾನ ಹೊಡಿತೀನಿ ನೋಡು ಮತ್ತೆ.
ಅಡ್ಡ ಅಂದ್ರ ಬಡ್ಡ ಅನಸ್ತ ನೋಡ್ ನಿಂದ. ಅಲ್ಲೇ ಬಿಟ್ಟು ಬರೋಂಗ್ ಬಂದಿ ಮತ್ತೆ ದೊಡ್ಡ ದೊಡ್ಡ ಮಾತಾಡಕತ್ತೀರಾ? ಬಡ್ಸಿ ಮಗನ, ಅದ್ರಾಗ ಒಂದ್ ಏಡಿ ಮಿಸ್ ಆಗಿತ್ತಂದ್ರ ನೀನ್ ಮಾಡ್ತಿದ್ನಿ ಮತ್ತೆ.
ಹಾ ಈಗ ಮಾರೆ,
ಹಾ ಹಾ ಮಾರ, ಬೆಳಿಗ್ಗೆ ಹಂಗ ಓಡಿ ಬಂದೆ ಲಗು ಲಗು, ಮೋಸ ಮಾಡ್ಬಾರ್ದ್ಲಿ ಹಂಗ.
ಈಗ ಮುಗಿಸ್ಲಿ, ಮಾರಾಕ್ ಬಂದಿಲ್ಲ ಮಾರೆ.
ಚಾಲು ಮಾಡ.
ಜಗ ಚಲೋ ಐತ್ಲಾ?
ಏಡಿ ಕೇಕಡ ಏಡಿ ಕೇಕಡ ಏಡಿ ಕೇಕಡ ಕೇಕಡ ಕೇಕಡ.
ಎಡೀರಿ ಎಡೀರಿ ಎಡೀರಿ, ಕೇಕಡ ಕೇಕಡ
ಸುಕೊರ ಬರ್ರಿ, ಸುಕೊರ ಸುಕೊರ.
ಏ ಎಲ್ಲಿ ಇದು?
ಏಡಿ ರೀ.
ಎಡೀರಿ.
ಏ ದೂರ ಸರಿಲೆ
ದೂರ ನಿಂದ್ರ ಸ್ವಲ್ಪ.
ನೀ ದೂರ ಸರ್ಲಿ.
ಸರಿಲೆ.
ಬುದ್ಧಿ ಎಲ್ಲಿ ಇಟ್ಕೊಂಡಿ?
ಇದ್ ನಿಮ್ಮಂಗ ಐತ್ ನೋಡ್ರಿ.
ಹಾ, ನನ್ನಂಗೈತಿ ಅಷ್ಟ್ ಕೆಟ್ಟದಿಲ್ಲ ನಾನು. ಹೆಂಗದಿಲ್ಲಿ
ಏ ಮಲ್ಯ ಹಂಗಂತಾರೇನ್ಲಿ? ಕಸ್ಟಮರ್ ಅಂದ್ರ ದೇವ್ರ ಸಮ, ದೇವ್ರ ಸಾಮಾನ್ ಸಮ ಮಾಡ್ಬೇಡ.
ಏ ಹಂಗಂದಿಲ್ಲ ನಾನ.
ಹಾ ಚಲೋ ಅದಾರಿ ಎಡಿ,
ಎಡಿ ಚಲೋ ಅದಾರ ಸೊಕರ, ಈಗ ಫ್ರೆಶ್ ಎಡಿ ರೀ.
ಫ್ರೆಶ್ ಹಿಡ್ಕೊಂಡ್ ಬಂದಿದ್ದೀರಿ ಈಗ.
ಏ ಈಗ ಹಿಡ್ಕೊಂಡ್ ಬಂದೇವ್ರಿ ರಾತ್ರಿ,
ಅಲ್ಲಿ ಬೀಡೆ ಸ್ವಲ್ಪ ನೋಡಿದ್ರೆ ನಡೀತೈತೆ
ಬೆಳಿಗ್ಗೆ 4 ಗಂಟೆಗೆ ಎದ್ದು ಹಿಡ್ಕೊಂಡ್ ಬಂದೇವ್ರಿ. ಬೇಕಾದ್ರೆ ಡಿಸ್ಕೋ ಡ್ಯಾನ್ಸ್ ಮಾಡ್ತಾವ ನೋಡ್ರಿ ಇಲ್ಲಿ. ಅಡಿ ಟ್ಯಾಂಕನ್ ಅಂತ ತರ್ರಿ, ಇನ್ನೊಂದ್ ಎಲ್ಲಿ ಬಿಡ್ತೇನೆ.
ಇದು ಬಿಳ್ಳಿ.
ಹಾ ಪಟ್ ಪಟ್ ಬಿಡ್ಬೇಕ.
ಬಾಲಿಲಿ
ಹಾ
ಹಾ ನೋಡ್ರಿ ಇಲ್ಲಿ.
ಇವಂದು ಒಂದ್ ಕೈಯಲ್ಲಿ ಹೋತ್ಲಿ ಇದು.
ಹಾ ನಿಮ್ ಮನ್ಯಾಗ ಬಿಟ್ಟಂದ್ರಿ ಅಲ್ಲಿ ತಾನ ಮುರ್ಕೊಂಡಿರ್ತಾವ ಅವ. ಬರ್ಲಿ ಇಲ್ಲ,
ಇದು ಯಾರು ಕರಗದಾವ, ಅದ್ ಬೆಳಗ್ಗೆ ಐತಿ,
ಇದು ಹಾಲು ಕೊಡ್ದೈತ್ರಿ.
ಹಾಲು ಕುಡ್ದೈತಿ.
ಹಾ
ಹಾ ರೀ,
ಹಾ, ಎಂತ ಐತಿ ಇಲ್ಲಿ?
ಸುಕರ ನೋಡ್ರಿ ಹಂಗ್ರಿ ಎಬ್ಸ್ಕೊಲ್ರಿ.
ತಗೋ ತಗೋ, ಎಬಸ್ಕೋ, ಅದು ಎಬಸ್ಕೋ ಹೇಳ್ತೀನಿ.
ಪಟ್ ಪಟ್ ಹಿಡ್ಕೊಲಿ.
ಅದ್ ತಗೋಲಿ, ಅದ ರೋಡ್ ಮೇಲೆ ಹೊಂಟೈತಿ, ನಿಂಗೆ ಹೇಳಕ್ ಬರಂಗಿಲ್ಲ ಇಲ್ಲಿ.
ಏ ಬರ್ತೈತ್ರಿ
ಏ ಹಿಡ್ಕೊತಾನ್ರಿ, ಹ್ಞೂ ಹಿಡ್ತೇನ್ರಿ.
ಇಡದ ಒಳಗೆ ಎಷ್ಟು ಅದಾವ ಅದ?
ಇವು 12 ಅದಾವ್ರಿ.
ನೋಡ್ರಿ, ಹಿಡ್ದೆ ನೋಡ್ರಿ, ಬರ್ತೈತ್ರಿ.
ಸಣ್ಣ ಬೇಡ, ಅದ ದೊಡ್ಡ ಬೇಕು.
ದೊಡ್ಡವ್ರಿ.
ಹಾ
ಸಣ್ಣ ಟೆಸ್ಟ್ ಬಾಳ ಬರ್ತಾವ್ರಿ, ದೊಡ್ಡ ಬರ್ತಾವ.
ಏ ಬೇಡ ಬೇಡ ಸಣ್ಣ. ಏ ನಾ ಹೆಂಗದೀನಿ ನೋಡ್ ಮೊದಲ ಅಂತ ಕೊಳ್ಳಿ
ಆಯ್ತು ತೋರಿ ತೋರಿ.
ಏ ಭಾಡ್ಯಾನ್ ಮಗನ, ಏ ತಡ್ರಿ ಸರಿ.
ನಂಗ. ಏ ಕೇಳಲಿ, ಒಂದ್ ನಿಮಿಷ ಕೇಳಲಿ ಇಲ್ಲಿ.
ಸರಿ ಇನ್ನು
ಏ ಬುಟ್ಟಿ ತೆಗಿಲಿಲ್ಲ ತೆಗಿ
ಯಾಕ ಏ ನಿಮ್ಮ ಅವನ ಎಷ್ಟೇನ್ ಮಾಡ್ತೀನಿ ಎಲ್ಲ ತರ ಜೋಡಿ.
ಹಡಿಸಿಕೆ. ದೊಡ್ಡ ಕೊಟ್ಟಿ ಅಂದ್ರ ಸಣ್ಣ ಏನ್ ಮಾಡ, ಮುಕ್ಕಳ ಇಟ್ಕೊಳ್ಳೋಣ ನೋಡಿಲ್ಲಿ. ಅರ್ಧ ಆವು ಕೊಡುನ ಸಣ್ಣ, ಅರ್ಧ ದೊಡ್ಡ ಕೊಡುನ.
ಹಾ ಓಕೆ
ಹಾ ನಡಿ, ದೊಡ್ಡ ಕೊಡಬಾರ್ನಿ.
ಸೊಕರ ದೊಡ್ಡ ಸಣ್ಣ ಏನಿಲ್ರಿ, ಎಲ್ಲಾ ಕೊಡ್ತೇವೆ, ಎಲ್ಲಾ ತಗೊಂಡ್ಬಿಡ್ರಿ.
ಹಾ ಇಲ್ಲೋ ನಾ ಇರವ ಒಬ್ಬನ, ಐದ್ ಸಾಕ್ ನಂಗೆ.
ಹಾ ಐದೆ ನಾ ಇಬ್ರು ಕೂಡಿ ಒಂದ್ರೊಳಗ ಅರ್ಧ ಮಾಡ್ಕೊಂಡ್ ತಿಂತೀವ್ರಿ. ಮಲ್ಲ ಹಗುರಿಲ್ಲಿ.
ಅದ್ಕೊಂದ್ ಕ್ವಿಂಟಲ್ ಸೊನ್ನೆ ಅದಾನ್ಲಿ ಅವ.
ಏ ಏನ್ ಮಾತಾಡ್ತಿಲಿ
ಏನ್ ತಗೋರಿ
ಏ ಇಲ್ರಿ.
ನೀವು? ಅರ್ಧ ಅರ್ಧ ತಿಂದು ನೋಡಲ್ಲಿ ಮೋಟು ಪತ್ಲು ಹಂಗಾಗಿ ಬಿಟ್ಟಿರಿ.
ಏ ಎಷ್ಟ್ ಬೇಗ ಸೊಕರ ಬ್ಯಾಗಡಿ ತಂದಿರಿ?
ಐದ್ ಐದ್ ಐದು
ಐದ್ರಿ
ಐದ ದೊಡ್ಡ
ದೊಡ್ಡ ಬೇಕು.
ದೊಡ್ಡ. ಹಾ ಹಾ ದೊಡ್ಡ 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 ರೀ ಸುಗರ್ ಚೀಲ ಕೊಡ್ರಿ ನೀವು,
ಅಲ್ಲಿ ತಡೆಗಿಡ ಹೇಳ್ತೀನಿ, ಒಳಗೆ ಹಾಕ್ಲಿ ಅದ ಚೀಲ. ಒಂದ್ ಕೆಲಸ ಮಾಡಿ, ನಾ ತಂದಿಲ್ಲ ಉಪ.
ಕಿಸ್ರ ಹಾಕೊಂಡ್ ಹೋಗ್ರಿ.
ಏ ಐತಿ ನೋಡಲ್ಲಿ, ಎಲ್ಲಿ ಅದ್ರೊಳಗೆ ಬರ್ತೈತಿ.
ಏ ಇಲ್ಲ ಅದಾವಲ್ರಿ, ಇಲ್ಲ ಅದಾವಲ್ರಿ. ಹಾ ರೀ ಹಾಕ್ಲಿ ಬಡ ಬಡ ಸಣ್ಣ ಹಾಕಿ ತೋರ್ಸಕೋರ.
ಏ ನಿಂದ ಕಟ್ಟಕೋಬೇಡ
ಹಾ ಹೂ ಎಲ್ರಿ ಕಟ್ರಿ ಮುಗಿತ್ರಿ ಅದ.
ನಾ. ಏ ಹಡ್ಸಿಕೊಟ್ರೆ ನಾಟಕ ಮಾಡಾಕ್ತೇನೆ ಏನ್ಲಿ? ಇಷ್ಟಿಷ್ಟು ಹಾಕಿಲ್ಲ, ಎರಡು ದೊಡ್ಡ ಹಾಕಿ. ನಾ ಏನ್ ಹೇಳತ್ತೀನಿ,
ಅಂತ ದೊಡ್ಡ ಯಾರಿಗೆ ಹಾಕಿಲ್ರಿ ನಾವ?
ಹಾ
ರೊಕ್ಕ ಬೇಕು ಬೇಡ.
ಹ್ಞೂ ರೀ,
ಹಾ ಇದು ನೋಡಿದ್ದೆ ನೀನ ನೋಡ್.
ಅಂತ ದೊಡ್ಡ ನಾವ್ ಯಾರಿಗೆ ಹಾಕಿಲ್ಲ.
ಹಾ ಇಂಥ ದೊಡ್ಡ, ಇದು ದೊಡ್ಡ ಅಂತಾರ ಇದಕ್ಕೆ.
ಹ್ಞೂ ರೀ.
ನಂಗೆ ನೋಡಿ ಹಾಕ್ಲಿ, ದೊಡ್ಡ ಹಾಕ ತೆಗ್ಯದ.
ಏ ತಳ್ಳೆ ಮಲ್ಲೆ, ಒಂದೇ ಕೇಳ್ರಿ, ದೊಡ್ಡನು ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಹೇಳ್ರಿ.
ಏ ಸಾಮಾನ್ ನಿಂದಲಿ ಎಷ್ಟ ರೊಕ್ಕ ಎಷ್ಟ್ ಬೇಕು ಹೇಳ.
ಸಣ್ಣ ದೊಡ್ಡ ಎರಡ್ ಎರಡ್ ಅದಾವ್ರಿ ಅವ. ಹಾ ಲಾಸ್ಟ್ ಒಂದ್ ದೊಡ್ಡದ್ ಹಾಕಿನ್ರಿ, 5 ಅದಾವ, 250 ರೂಪಾಯಿ ತಗೊಂಡ ಕೊಟ್ಬಿಡ್ರಿ.
ಹೋಗ್ಲಿ, ಒಂದ್ ಕೆಲಸ ಮಾಡ, ಹಂಗ ಕೊಟ್ಟು ಬಿಡ, 100 ರೂಪಾಯಿ ಕೊಡ್ತೀನಿ
ಹಾ ಕೊಡ್ರಿ ಕೊಡ್ರಿ ಕೊಡ್ರಿ.
ಏ ಮಲೆ, ಏ 100 ರೂಪಾಯಿ ಇಲ್ರಿ,
ಕೊಡು. ಕೇಳಿಲ್ಲಿ ಅದ್ರೊಳಗೆ ಸಣ್ಣ ಮೂರ್ ಅದಾವ್ಲಿ,
ಬೇಡ
ಬುದ್ಧಿಯಲ್ಲಿ ಇಟ್ಟಿಲ್ಲ. ಹಾ
ಸಣ್ಣ ಮೂರ್ ಅದಾವ, ಕೊಟ್ಟು ಬಿಡ.
ಸಣ್ಣ ಎರಡ್ ಅದಾವ, ದೊಡ್ಡ 3 ಅದಾವ್ರಿ.
ಏ ಕೊಳ್ಳಿಲಿ,
ಕೊಳ್ಳೆ
ಏ ಬೇಡ ಬೇಡ,
ಒಂದ್ ಕೆಲಸ ಮಾಡು, ನಾ ಕೊಡ್ತೀನಿ ನಿಂದಲ್ಲಿ, ಯಾಕೆ ತಲೆ ಕೆಡ್ಸೋಗತ್ತಿ?
250 ರೂಪಾಯಿ ಕೊಡುದಿದ್ರ
ಪರ್ಸ್ ತೆಗ್ಯಾಕತ್ತಾನ.
100 ರೂಪಾಯಿ ಬಿಟ್ಟು ಕೊಡ್ತೀನಿ ಆತ.
100 ಏ ಬ್ಯಾಡ್ರಿ ಬ್ಯಾಡ್ರಿ, ಇವ್ ಇಟ್ಕೊಂಡ್ ಬಿಡ್ರಿ ನೀವು.
ಇಷ್ಟ.
ಇಲ್ಲ ಅಲ್ಲಿ.
ಹಾ, ನಮ್ಮ ಮಾಲ್ ಕೊಡ್ರಿ.
250 ಕೊಟ್ಟು ಬಿಡ್ರಿ. 250 ರೂಪಾಯಿ ಕೊಡೋದಿದ್ರ ತಗೊಂಡ್ ಹೋಗ್ರಿ, ಇಲ್ಲಾಂದ್ರ ಬೇಡ.
ಕೊಡ್ತಿಲ್ಲ ಅಲ್ಲಿ.
ಇಲ್ಲಿ.
ಆತ್ ತಗೋ, ಹೋಗ್ತೀನಿ ತಗೋ, ಇಟ್ಕೋ.
ಏ
ಏ ಇಲ್ಲ ತಡ್ರಿ ತಡ್ರಿ ತಡ್ರಿ, ತಗೊಂಡ್ ಹೋಗ್ರಿ. ನಿಮ್ಗೂ ಬೇಡ ನಮಗೂ ಬೇಡ. 150 ರೂಪಾಯಿ ತಗೋ,
ಹೆಂಗ್ಲಿ ಗೊತ್ತಾಗುಲ್ಲ ಒಂದ್ಸಲ.
150 ಕೊಡ್ರಿ, 150.
150 ಕೊಡ್ರಿ.
ಇದ್ದಿದ್ದ 100 ರೂಪಾಯಿ ಐತಿ ತಗೋ, ಇನ್ನೊಂದ್ಸಲ ಕೊಡ್ತೀನಿ ತಗೋ. ಇಲ್ಲೇ ಇರ್ತಿಲ್ಲ ನೀ?
ರೊಕ್ಕನ ಇಟ್ಕೋತೇನ್ರಿ.
ಅದಕ್ಕೂ ಹೊಡೆದೆ ಹುಡುಗ
ಇಲ್ಲ, ಕಿಸೆ ಇಲ್ಲ,
ತಗೋವೆ. ನಿಮ್ ಮನೆಯಲ್ಲಿ ಐತ್ರಿ?
ಅಯ್ಯೋ ಮನಿ
ಮನೇಲಿ ಐತ್ರಿ.
ಹಾ
ಇಲ್ಲೇ ಐತಿ ಮುಂದೆ.
ಮುಂದೆ ಇಲ್ಲಿ ಕೇಳಿದೆ ಮತ್ತೆ ಹೊಳ್ ಬರ್ರಿ.
ಯಾಕೆ? ಆದ್ ಆದ್ ಬರ್ತೀನಿ ತಗೋ.
ಹಾ ಬರ್ರಿ,
ಮತ್ತ ಹಂಗ
ಬರ್ಲಿ,
ಹಾ ಬರ್ರಿ.
ಸರಿದೇನ್ ಮುಂದೆ?
ಹಾ, ಮತ್ತ ಹಂಗೇನ್ರ ಬೇಕಾದ್ರೆ ಬರ್ರಿ ತಗೋರ.
ಹಾ
ಆದ್ ಆದ್.
ಆಯ್ತಪ್ಪ. ಅಂತೂ ಇಂತೂ ಒಬ್ಬ ಬಕರಾ ಮಾಡಿ ಕಳ್ಸಿದಿ. ಹೊಳ್ ಬಂದ ಅಂದ್ರಲ್ಲೇ ನಮ್ ಸಂಬಂಧ ಇಲ್ಲ ಅನ್ಬಿಡುದು.
ಹಾ, ಮನಿಂದ ಚೀಲ ತಂಬ ಅನ್ಬೇಕಿತ್ತ ಅವಂಗ.
ಹಾ
ಆ ಬರ್ರಿ ಬರ್ರಿ, ಏಡಿ ಏಡಿ ಕೇಕಡ ಏಡಿ ಕೇಕ್, ಬರ್ರಿ ಬರ್ರಿ ಇಲ್ಲಿ.
ಎಡೆ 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 ಕರ್ಕೊಂಡ್ ಬನ್ನಿ.
ಫ್ರೆಶ್ ಏಡಿ ಅದಾವ್ರಿ.
ಫ್ರೆಶ್ ರೆಡಿ ಅದ.
ಕಡಿಸ್ ಕಡಿಸಿರಿಪ್ಪ ನೀವು.
ಏ ಇಲ್ಲ
ಏ ಇಲ್ಲ ಬರ್ರಿ, ಈಗ ಕಿರಿಯಾಗಿ ಹಿಡ್ಕೊಂಡ್ ಬಂದೇವ್ರಿ. ಹಾ, ರನ್ನಿಂಗ್ ಓಡ್ತೀರ ನೀವು?
ಜಸ್ಟ್
ಹಾ ರೀ.
ಹಾ, ನಿಮ್ ದೊಡ್ಡದಾಕೈತ್ರಿ ಕಾಲ್ರಿ.
ಮತ್ತ ಇದ್ ತಿಂದ್ರಿ ಹೇಳ್ತಿದ್ರಿ.
ಹಾ ಹೇಳ್ತೈತಿ. ಏ ಮೆಂಟಲ್ ಗಿಟಲ್ ಅದಿರ ಅನ್ಲಿ ನೀವು?
ಕೈಯೋ ಕೈ ಏನ್ ತಿಳ್ಕೊಳತೀನಿ, ಕೈ ಹೇಳ್ತೈತಿ ಲಗುನ.
ಟ್ರಂತ್ ಇರ್ತೈತ್ರಿ ಹಿಂಗ.
ತಗೋರಿ ಚಲೋ.
ಹೆಂಗ್ ಕೆಜಿ ರೀ?
ಕೆಜಿ ಅಲ್ರಿ, ಒಂದೊಂದ್ ಏಡಿಗೆ 100 100 ರೂಪಾಯಿ ರೀ.
ಕೆಜಿ ಬರುಲ್ಲ. ಹಾ
ಏನ ಕೊಲ್ಲಾಕ ನಿಂತಿರ್ ಬಿಡ್ ನಾನು.
ಏನ್ ಏ ಗಿರಾಕಿಗೆ ಹೆಂಗ್ರಿ?
ಕರೆಕ್ಟ್ ರೇಟ್ ಹೇಳ್ರಿ ನನಗೆ. ಹೆಂಗ ಒಂದ?
ಈ ನಿಮ್ಗೆ ಎಷ್ಟ್ ಬೇಕ್ರಿ?
ಎಷ್ಟ್ ಅದ ಹಂಗಾರ ಅವ?
ಈ 7 ಅದಾವ್ರಿ, 7.
7 ಅದಾವ ನೋಡ್ರಿ.
7 ಅದಾವನ?
ಹಾ ರೀ,
ಒಂದ್ 3 ಕೊಟ್ಟು ಬಿಡು ದೊಡ್ಡ ಹಂಗಾರ.
ಮೂರ್ ಬ್ಯಾಡ್ರಿ, ಅವ್ 7 ಅದಾವ, 7 ತಗೊಂಡ್ ಹೋಗ್ಬಿಡ್ರಿ.
ಏ ಇರಾರ 3 ಮಂದಿ ನಾವ್ ಮನ್ಯಾಗ, ನಾನು ನಮ್ಮವ್ವ ನಮ್ಮಪ್ಪ.
ಮನುಷ್ಯ ಮನುಷ್ಯ ಎರಡು ತಿನ್ರಿ.
ಏ ಅವನ್ನೆಲ್ಲ ತಿನ್ನಾಕ ಹೋಗಲಂಗ. ಕೊಡ್ 3 ಕೊಡಂಗಾರ.
3.
ಅವ್ ದೊಡ್ಡದಾವಲ್ಲ ಅವನ್ ಕೊಡ್ದ.
ಏ ದೊಡ್ಡ ಚೀಲ ಐತಿಲ್ರಿ.
ನಾ ದೊಡ್ಡ ಕೊಡ್ತೇನ್ರಿ. ಚೀಲ ಚೀಲ ತಗೋರಿ, ಪಟ್ನ ಚೀಲ ತಗೋಲಿ.
ಎಷ್ಟಾತ್?
350 ರೂಪಾಯಿ ರೀ.
ಏನ್ ನಿಮ್ ರೇಟ ಹೇಳ್ಬೇಕ್ ನಾವ?
ಏ ನಿಮ್ ರೇಟ್ ಅಲ್ರಿ, 3 ಎಡಿ 300 ರೀ, 50 ರೂಪಾಯಿ ಚೀಲ ರೀ.
ಲಾಸ್ಟ್ 200 ರೂಪಾಯಿ ಕೊಡ್ತೇನೆ ನೋಡ.
200.
200 250 ಕೊಡ್ರಿ ಲಾಸ್ಟ್.
ಆಯ್ತು ಇಟ್ಕೊಂಡ್ಬಿಡ್ರಿ ನೀವು.
ಏ ಇಲ್ಲ ಕೊಡ್ರಿ.
ಏ 220 ರೂಪಾಯಿ ಕೊಡ್ರಿ ಹೋಗ್ಲಿ.
ಫೋನ್ ಪೇ ಐತಿಲ್ಲ?
ಇಲ್ಲ ಗಣಪತಿ ಕ್ಯಾಶ್ ರೀ,
ಏ
ಕ್ಯಾಶ್ ಕ್ಯಾಶ್ ಫೋನೇ ಇಲ್ರಿ ನಮ್ಗೆ.
ಕ್ಯಾಶು ಸರಿಯಪ್ಪ.
ಕೊಡ್ರಿ. ಏ ತಲೆ ಆಗಲ್ಲ ಇಸ್ಕೊಂಡ್.
ಯಾಕ್ರಿಪ್ಪ?
ಆಯ್ತು ನೋಡ್ರಿ.
ಏ ಇನ್ನೂ 20 ರೂಪಾಯಿ
ಇನ್ನು
ಅಟ್ಟ.
ಇವನಟ್ಟ ಕೊಡ್ಬೇಕ ಕೊಡ್ಬೇಕ.
ಹಾ ಏ ಕೊಡೋನ್ ಹೋಗಿ ಬಂಬ್ರೆ.
ಕಸ್ಟಮರ್ ಹೊಡಿತೀವಿ ನಿಮಗೆ ಬ್ಯಾಡ
ಏ ಇಲ್ಲಿ
ಈಗ ಇಲ್ಲ ಇಲ್ಲ ಅಲ್ಲ ಕೊಡಿ 20 ರೂಪಾಯಿ.
ಬ್ಯಾಡ ನಮ್ಗೆ.
ಆಯ್ತು ತೋರಿ, ಹೋರಿ ಹೋರಿ ಹೋರಿ.
ಏ 20 ರೂಪಾಯಿ ಇಲ್ಲ ಇಲ್ಲ 20 ರೂಪಾಯಿ 200 ರೂಪಾಯಿ ಅಷ್ಟು ಬಂತೀಗ.
ಹೊಡಿತಾರ ಅಲ್ಲಂಗ. ಹೋಲ್ ಬಿಡ, ಆಗ 5 ಇಡಿಗೆ 100 ರೂಪಾಯಿ ಕೊಟ್ಟಿವಿ,
ಹಾ ಹೌದಲ್ಲ, 3
ಅದ್ರಾಗ ಒಂದ್ ಎರಡು ಬಕ್ರ ಮಾಡೇವಿ. ಎಡಿ ಎಡಿ ಎಡಿ
ಹೋದ್ರಲ್ಲಿ ಬಾಲಿ ಕರ್ಕೊಂಬ.
ಅಲ್ಕ್ರ ಇಡೀರಿ.
ಏಡಿ ಏಡಿ ತಿನ್ನೋಣ.
ಹಾ
ಹಾ, ನಮ್ಮ ಮನ್ಯಾಗ ತಿನ್ನಲ್ಲ ಏಡಿ, ಸಸ್ಯಾಹಾರಿ ನಾವು.
ಅಣ್ಣ, ಮೊನ್ನೆ ನೀ ಜಮ್ ಜಮ್ ಹೋಟೆಲ್ ಕುಂತಿದ್ದಿಲ್ಲ, ಬಿರಿಯಾನಿ ತಿನ್ನತ್ತಿದ್ದಿಲ್ಲ.
ಹಾ, ಈ ಭಾಡ್ಯಾನ ಮಕ್ಕಳೆಲ್ಲ ನೋಡಿದ್ರಪ್ಪ ನಂಗೆ.
ತಗೋಪ ಎಡಿ, ಹಂಗೆಲ್ಲ ಸುಳ್ಳು ಹೇಳ್ಬಾರ್ದು.
ತೋರಿ.
ಸುಟ್ಟು ತಿನ್ಬೋದಲ್ಲ?
ಆರಿ ಸುಟ್ರು ತಿನ್ಬೋದು.
ಸುಟ್ಟು ತಿನ್ಬೋದ? ಇಲ್ಲ, ಪಲ್ಯ ಬೇಡ, ಮನೆಗೆ ತೊಗೊಂಡು ಹೋಗೋದು ಬೇಡ, ಹೊರಗೆ ತಿಂತೀವಿ.
ಹೌದ್ರಿ?
ಹಾ, ಮನ್ಯಾಗ ಗೊತ್ತಾಗ್ಬಾರ್ದು, ಮತ್ತೆ ಕಾಲ್ ಮಾಡಿ ತಗೋತಾರ.
ಹಾ ಸುಟ್ಟು ಇಟ್ಕೊಡ್ರಿ.
ನಾಲ್ಕದವ್ರಿ
ನಾಲ್ಕು ಅದಾವ್ರಿ.
ಎಷ್ಟೆ?
ನಾಲ್ಕಕ್ಕ 800 ರೂಪಾಯಿ ರೀ.
ಹಾ ಹಾ,
ಏ ಏ ಏಟ್ ಕೊಡ್ತೀರಿ ಹೇಳ್ರಿ?
ತೋರಿಸಿಲ್ಲ ನೋಡೋಣ ಸೈಜ.
ಸೈಜ್ ದೊಡ್ಡದವ್ರಿ.
ದೊಡ್ಡದವ್ರಿ.
ಸಣ್ಣದಾವ ಅಂದ್ರು.
ಹಾ ರೀ.
ಒಂದಕ್ಕೆ 10 ರೂಪಾಯಿ ಆದ್ರೆ 40 ರೂಪಾಯಿ.
ಹಾ
ಏ ಬಡ ಕಳ್ಸ್ಲೇ ಇಲ್ಲಕಂದ್ರ ನಾನು ಹೊಡ್ ಕಳ್ಸ ನೋಡವಂಗ.
ಅದ ಹೇಳತ್ತೀನಿ, ಎಂತ ಚಲೋ ಕಾರ್ ತಗೊಂಡ್ ಬಂದಿ, 40 ರೂಪಾಯಿ ನಾತಿಲ್ಲ. ಹೋಗ್ಲಿ ನಡಿ
ಅಲ್ಲ ಕಿಮ್ಮತ್ ಕದಿ ಹಿಡಿದೆ.
ಒಂದೇ ಕೊಡ, 10 ರೂಪಾಯಿ ಕೊಡ್ತೀನಿ, ಸುಟ್ಟು ತಿನ್ನು.
ಏ ಹೋಗ್ಲೆ, ನಾನ್ 100 ರೂಪಾಯಿ ಮಾರಿ ಹೇಳಿ 10 ರೂಪಾಯಿ ಕೇಳಕತ್ತಾನ.
ನಡಿ ನಡಿ.
ಮಬ್ಬ ವರ್ಷ ಮಗ.
ನಾಲ್ಕಕ್ಕೆ 40 ರೂಪಾಯಿ ಕೊಡು.
ಹಾ ಲಾಸ್ಟ್ನಕ್ ಒಂದು ಕೂಡ 10 ರೂಪಾಯಿ ಕೊಡ್ತಾನ ಇಂಥವ್ರು ಕೊಡ್ತಾರ.
ಮಲ್ಯ ಮನಿಗೆ ಒಯ್ದು ಬಿಡ್ತೇನೆ ಲೇತ್ನಾ.
ಓ
ನಾಲ್ಕದಾವ್.
ಯಾಕ
ನನ್ನ ಹೆಂಡತಿ ಪ್ರೆಗ್ನೆಂಟ್ ಅದ ಅಲ್ಲಿ.
ಪ್ರೆಗ್ನೆಂಟ್? ಮಬ್ಬ ವರ್ಷ ಮಗನ ಮದುವೆ ಆಗೈತಿ.
ಹಾ ಹೌದಲ್ಲ, ಅಂದ್ರು 150 ರೂಪಾಯಿ 150 ರೂಪಾಯಿ ದುಡ್ದೇಲೆ ಎಷ್ಟು ದುಡಿತಿ? ಎರಡ್ ಯಾರು ತಗೊಂಡ್ ಹೋಗ್ಬೋದು.
ನಡಿ ಹೋಗು ನಡಿ, ಸುಟ್ಕೊಂಡ್ ತಿಂದ್ಬಿಡು.
ಹಾ.